ಅಮರ್ ಸೋನಾರ್ ಬಾಂಗ್ಲಾ ಅಮಿ ತೊಮಾಯ್ ಭಾಲೋ ಭಾಷಿ, ಇದೊಂದು ಸಾಲು ಸಾಕು. ಪ್ರಧಾನಿ ಮೋದಿ ಅವರಾಗಲಿ ಅಥವಾ ನೆರೆಯ ದೀದಿ ಮಮತಾ ಬ್ಯಾನರ್ಜಿ ಅವರಾಗಲಿ ಯುದ್ಧ ಮಾಡಬೇಕಾಗಿಲ್ಲ. ಸಪ್ತ ಸಹೋದರಿಯರನ್ನ ಕಾಪಾಡಲಿಕ್ಕೆ ಇಪ್ಪತ್ತೊಂದು ಸಹೋದರರು ಬೇಕಿಲ್ಲ ಈ ದೇಶದ ಇಪ್ಪತ್ತೊಂದು ರಾಜ್ಯಗಳು. ಬದಲಾಗಿ ಒಬ್ಬ ಸಹೋದರ ಸಾಕು. Muhammad Yunus ಏತ್ಲಾಂಡಿ ತಿಕ್ಕಲುತನದ ಒಬ್ಬ ನಾಯಕ ಏನಿವತ್ತು ಬಾಂಗ್ಲಾದೇಶವನ್ನ ಆಳ್ವಿಕೆ ಮಾಡ್ತಿದ್ದಾನೆ. ಆ ಪುಣ್ಯಾತ್ಮನಿಗೆ ಅದು ಯಾರು ನೊಬೆಲ್ ಕೊಟ್ಟರೋ ಗೊತ್ತಿಲ್ಲ. ಅಂತಹ ವಿಷ ತುಂಬಿದ ನಂಜನ್ನ ಎದೆಯಲ್ಲಿ ತುಂಬಿಕೊಂಡಿರುವಂತಹ ಒಬ್ಬ ವ್ಯಕ್ತಿಯಿಂದ ನೆರೆಯ ಬಾಂಗ್ಲಾವನ್ನ, ನಮ್ಮ ಬಾಂಗ್ಲಾವನ್ನ ಕಾಪಾಡಿಕೊಳ್ಳೋದು ಸುಲಭ, ಅತಿ ಸುಲಭ. ಅದಕ್ಕೂ ಮುಂಚೆ ನಿಮಗೆ ಆರಂಭದಲ್ಲೇ ನಾನು ಹೇಳಿದೆ, ಅಮರ್ ಸೋನಾರ್ ಬಾಂಗ್ಲಾ ಅಮಿ ತೊಮಾಯ್ ಭಾಲೋ ಭಾಷಿ, ಯಾಕೆ ಇದೊಂದು ಸಾಲ ಸಾಕು ಅನ್ನೋದನ್ನ ಸೂಕ್ಷ್ಮವಾಗಿ ಹೇಳೋದಕ್ಕೂ ಮುಂಚೆ ನಿಮ್ಗೊಂದಷ್ಟು ವಿಚಾರಗಳನ್ನು ಹೇಳಬೇಕು. ಪಾಕಿಸ್ತಾನ ಡಿವೈಡ್ ಆಗತ್ತೆ, ಧರ್ಮದ ಆಧಾರದ ಮೇಲೆ ಡಿವೈಡ್ ಆಗತ್ತೆ. ಡಿವೈಡ್ ಆದಾಗ ಬಾಂಗ್ಲಾವನ್ನ, ಯಾವ ಬಾಂಗ್ಲಾ, ಭಾರತೀಯರ ಸಾಂಸ್ಕೃತಿಕ ತಳಹದಿಯ ಮೇಲೆ ಬೆಳೆದಂತಹ ಇವತ್ತಿಗೂ ಜೀವಿಸುತ್ತಿರುವ ಬಾಂಗ್ಲಾ, ಆ ಬಾಂಗ್ಲಾದೇಶ ಏನಿದೆ ಅದು ಬಹುಬೇಗ ಪಾಕಿಸ್ತಾನದ ವಿರುದ್ಧ ರೊಚ್ಚಿಗೆದ್ದು ನಿಲ್ಲಕ್ಕೆ ಕಾರಣವಾಗಿದ್ದು ಬ್ರಹ್ಮಾಸ್ತ್ರ, ಅದು ದೊಡ್ಡ ಅಸ್ತ್ರ. ಅದನ್ನೇ ನಾನು ನಿಮ್ಗೆ ಆರಂಭದಲ್ಲಿ ಹೇಳಿದೆ, ಇಪ್ಪತ್ತೊಂದು ಸಹೋದರರು ನಮ್ಮ ಸಪ್ತ ಸಹೋದರಿಯರನ್ನ ಈಶಾನ್ಯ ರಾಜ್ಯಗಳನ್ನು ಕಾಪಾಡೋದಕ್ಕೆ ಹೋಗೋದು ಬೇಕಿಲ್ಲ. ಒಬ್ಬ ಬಾಂಗ್ಲಾದೇಶದ ಒಳಗಡೆನೇ ಇರಬಹುದಾದಂತಹ ಭಾರತೀಯ ಸೋದರ ಕಾಪಾಡ್ತಾನೆ. ಇನ್ನು ನಿಮ್ಗಿನ್ನೂ ತುಂಬ ಸುಲಭವಾಗಿ ಹೇಳ್ಬೇಕಂದ್ರೆ, ಶೇಖ್ ಹಸೀನಾ ಅವರ ಸರ್ಕಾರವನ್ನು ಸರ್ಕಾರ ನಿರ್ನಾಮ ಆದಮೇಲೆ ಅಲ್ಲಿನ ಜೆನ್ಜಿ ಅನ್ನೋ ಹೆಸರಿನಲ್ಲಿ ನೆರೆಯ ಚೀನಾ ಮತ್ತು ಪಾಕಿಸ್ತಾನಗಳ ಕುಮ್ಮಕ್ಕಿನಿಂದ ನಡೆದಂತಹ ಧರ್ಮಾಂಧತೆಯ ಕೆಲವರಿಂದಾಗಿ ಸಾಮರಸ್ಯದ ಅತ್ಯಂತ ಜಾತ್ಯತೀತ ಮನಸ್ಥಿತಿಯ ಒಂದು ಭಾರತದ ಛಾಯೆಯಾಗಿ ಕಾಣ್ತಿದ್ದಂತಹ ಬಾಂಗ್ಲಾದೇಶ ಪ್ರಕ್ಷುಬ್ಧಗೊಳ್ಳಿಕ್ಕೆ ಸಾಕಷ್ಟು ಕಾಣದ ಕೈಗಳ ಕೈವಾಡಗಳಿದ್ದಾವೆ. ಅದರ ಜೊತೆಯಲ್ಲಿ ಇತ್ತೀಚೆಗೆ ಒಮನ್ ಆದಿ ಅನ್ನುವಂತಹ ಭಾರತ ವಿರೋಧಿ ನರೇಟಿವ್ ಅನ್ನು ಸೆಟ್ ಮಾಡ್ತಿದ್ದಂತಹ ಒಬ್ಬ ಹೋರಾಟಗಾರನನ್ನ ನಿರ್ದಯವಾಗಿ ಕೊಂದು ಹಾಕಿದ್ರು. ಆ ಕೊಲೆಯನ್ನ ಭಾರತೀಯರ ತಲೆಗೆ, ಭಾರತ ದೇಶದ ತಲೆಗೆ ಕಟ್ಟೋದಕ್ಕೆ ಇದೇ ಚೀನಾ ಮತ್ತು ಪಾಕಿಸ್ತಾನದ ನರೇಟಿವ್ ಕೂಡ ಅದು ಬಾಂಗ್ಲಾದ ಒಳಗಡೆ ಕೂತು ನಡೀತಿರುವಂಥದ್ದು. ಒಂದು ನೋಡಿ, ಒಂದು ಸಮೃದ್ಧವಾದ ಒಂದು ಭೂಮಿಯ ಪಕ್ಕದಲ್ಲಿ ಡ್ರೈಲ್ಯಾಂಡ್ ಇದ್ ಇದ್ಬಿಟ್ರೆ ಈ ಸಮೃದ್ಧವಾದ ಭೂಮಿ ಕೂಡ ಹಾಳಾಗತ್ತೆ. ಯಾಕೆ ಮಾತನ್ನು ಹೇಳ್ತಿರೋದು ಅಂದರೆ, ಭಾರತದಂತಹ ಭಾರತದ ಪಕ್ಕದಲ್ಲಿ ಗಡಿಯನ್ನ, ಭೂಗಡಿಯನ್ನ ಹೊಂದ್ಕೊಂಡಿರುವಂತಹ ಬಾಂಗ್ಲಾದೇಶ ಒಂದು ವೇಳೆ ಡ್ರೈಲ್ಯಾಂಡ್ ಆದರೆ, ಡ್ರೈಲ್ಯಾಂಡ್ ಅಂದರೆ ಅಸ್ಥಿರ ಸರ್ಕಾರಗಳು ಏನಾದರೂ ಅಲ್ಲಿ ದಶಕಗಳ ಕಾಲ ಇದ್ದು ಬಿಟ್ಟರೆ ಸುಲಭವಾಗಿ ಅದು ಇನ್ನೊಂದು ಆಫ್ಘಾನಿಸ್ತಾನ ಆಗುತ್ತೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಅಲ್ಲ, ಇದೇ ತಲೆ ಕೆಟ್ಟ ಮತಾಂಧರ, ಧರ್ಮಾಂಧರ, ಭಯೋತ್ಪಾದಕರ ನೆಲೆಬೀಡಾಗತ್ತೆ. ಅದು ಭಾರತಕ್ಕೆ ಸಮಸ್ಯೆನೇ. ಮತ್ತು ಇಲ್ಲಿ ಎಷ್ಟು ಸೂಕ್ಷ್ಮವಾದ್ದು ಅಂದರೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇದೇ ಇಂದಿರಾ ಗಾಂಧಿಯವರು ಬಾಂಗ್ಲಾದೇಶವನ್ನು ಅವರಿಗೆ ಕೊಡಿಸ್ಲಿಕ್ಕೆ ಸಾಧ್ಯವಾಗಿದ್ದು ಕೂಡ ಅದೇ ಬ್ರಹ್ಮಾಸ್ತ್ರ. ಯಾವುದು ಅಂದರೆ ಅದು ಬಾಂಗ್ಲಾದ ಒಳಗಡೆನೇ ಇರಬಹುದಾದಂತಹ ಅಸಲಿ ಭಾರತೀಯ ಭಾರತೀಯ ಸೋದರ ಅವನು ಯಾರು, ಅದು ಮುಖ್ಯ. Muhammad Yunus ಅವರಿಗೆ ಇವತ್ತು ತಿಕ್ಕಲತನದ ನಾಯಕ ಅಂತಲೇ ಹೇಳಬೇಕಾತನನ್ನು. ಯಾಕಂದರೆ ನೆರೆಯ ಭಾರತವನ್ನು ಅಚ್ಚುಕಟ್ಟಾಗಿ ಉಳಿಸ್ಕೊಂಡು ಹೋದರೆ ಅದರ ಜೊತೆಗಿನ ವಿದೇಶಾಂಗ ವ್ಯವಹಾರಗಳನ್ನು, ಸಂಬಂಧಗಳನ್ನು ಬಾಂಗ್ಲಾ ಸದೃಢವಾಗಿರುತ್ತೆ. ಪಾಕಿಸ್ತಾನದ ಸ್ಥಿತಿ ಏನಾಗಿದೆ? ಆ ಥರದ ಸ್ಥಿತಿ ಬರಬಾರ್ದು ಅಂದರೆ ಯೂನಸ್ ಭಾರತದ ಜೊತೆಯಲ್ಲಿ ತುಂಬ ಚೆನ್ನಾಗಿರ್ಬೇಕಿತ್ತು. ಆ ಚೀನಾ ಜೊತೆಯಲ್ಲಿ, ಪಾಕಿಸ್ತಾನದ ಜೊತೆಯಲ್ಲಿ ಧರ್ಮದ ಅಫೀಮನ್ನು ತಲೆಗೆ ತುಂಬಿಕೊಂಡು, ಹುಡುಗರಿಗೂ ಅದನ್ನೇ ತುಂಬಿ, ನೊಬೆಲ್ ಪ್ರೈಸ್ ಯಾವ ಪುಣ್ಯಾತ್ಮ ಕೊಟ್ಟನೋ ಇವನಿಗೆ ಗೊತ್ತಿಲ್ಲ, ತುಂಬಿ ಆ ದೇಶವನ್ನು ಭಾರತದ ವಿರುದ್ಧ ಎತ್ತಿ ಕಟ್ಟುವ ಪ್ರಯತ್ನಗಳು ಆಗ್ತಿರುವಂಥದ್ದು. ಒಮನ್ ಹಾದಿಯನ್ನು ಕೊಲೆ ಮಾಡಿದ್ದಾದ್ಮೇಲೆ ಅಲ್ಲಿ ದೀಪು ಚಂದ್ರ ದಾಸ್ ಅನ್ನುವಂತಹ ಯುವಕನನ್ನು ನಿರ್ದಯವಾಗಿ ಕೊಂದಿದ್ದು ನಿರ್ದಯವಾಗಿ ಕೊಂದಿದ್ದು ಅಂದರೆ ಅಲ್ಲಿನ ಮೈಮನ್ ಸಿಂಗ್ ಮೆಡಿಕಲ್ ಕಾಲೇಜಿನ ಒಬ್ಬ ಹಿಂದೂ ವೈದ್ಯ ಆ ಪೋಸ್ಟ್ ಮಾರ್ಟಮ್ ಮಾಡಿದಾಗ ಒಂದು ಮೆನ್ಷನ್, ಆ ಮರ್ಮಾಂಗವನ್ನು ಕಲ್ಲಿನಿಂದ ಜಜ್ಜಿಕೊಳ್ತಾರೆ ಆರಂಭದಲ್ಲಿ. ಶರಿಯಾ ಕಾನೂನಿನ ಅಡಿಯಲ್ಲಿ ನಾವು ಈತನಿಗೆ ಶಿಕ್ಷೆ ಕೊಡ್ತೀವಿ. ನೋಡಿ, ಅಲ್ಲಿನ ಬಾಂಗ್ಲಾದೇಶದ ಪೀನಲ್ ಕೋಡ್ನ ಪ್ರಕಾರವೇ ನೋಡಿದ್ರೆ ಆತನಿಗೆ ಎರಡು ವರ್ಷ ಜೈಲು ಶಿಕ್ಷೆ, ಒಂದು ಲಕ್ಷ ಬಾಂಗ್ಲಾ ರೂಪಿ ಕೊಡಬೇಕಾಗಿತ್ತು, ಬಾಂಗ್ಲಾದ ಕರೆನ್ಸಿಯನ್ನು ದಂಡವಾಗಿ ವಿಧಿಸಬೇಕಾಗಿತ್ತು. ಆತ ಧರ್ಮ ನಿಂದನೆ ಮಾಡಿದ್ದ ಅನ್ನೋದೇ ರುಜುವಾತಾಗಿದ್ರೆ. ಆದರೆ ಆತ ಪೊಲೀಸರ ಮುಂದೆ ಸರೆಂಡರ್ ಆಗ್ತಾನೆ, ನನ್ನನ್ನು ಕಾಪಾಡಿ ಅಂತ ಕೇಳ್ಕೊತಾನೆ. ಆದರೂ ಕೂಡ ದೀಪು ಚಂದ್ರ ದಾಸ್ನನ್ನು ಅತ್ಯಂತ ನಿರ್ದಯವಾಗಿ ಕೊಲ್ತಾರೆ. ಅದನ್ನು ನೋಡಿದ ಅಲ್ಲಿನ ಮುಸಲ್ಮಾನರಿಗೂ ಕೂಡ ಬೇಸರ ಇದೆ, ಇಲ್ಲ ಅಂತಲ್ಲ. ಆದರೆ ಇಲ್ಲಿ ಮೊಹಮ್ಮದ್ ಯೂನಸ್ಗೆ ಒಬ್ಬ ಒಬ್ಬ ಭಾರತೀಯನನ್ನು ಕಂಡ್ರೆ ಭಯ ಆಗ್ತಿದೆ ಎಲ್ರಿಗಿಂತ. ಇಡೀ ಭಾರತೀಯ ಇರಬೇಕಿಲ್ಲ, ಒಬ್ಬ ಭಾರತೀಯ. ಬಾಂಗ್ಲಾ ಮತ್ತು ಭಾರತದ ಆತ್ಮ ಅಥವಾ ಹೃದಯ ಬಡಿತ ಹೇಗಿದೆ ಅಂದರೆ ಒಂದೇ ರೀತಿಲಿದೆ, ಒಂದೇ ತಾಳದಲ್ಲಿದೆ, ಒಂದೇ ಮೇಳದಲ್ಲಿದೆ. ಅದನ್ನೇ ನಾನು ನಿಮ್ಗೆ ಆರಂಭದಲ್ಲಿ ಹೇಳಿದೆ. ನಾವು ಭಾರತದ ರಾಷ್ಟ್ರಗೀತೆಯನ್ನು ಆಡ್ತಿದ್ದೀವಿ ಅಂದರೆ ಅದನ್ನು ಬರೆದದ್ದು ರವೀಂದ್ರನಾಥ್ ಠಾಗೋರ್. ಬಾಂಗ್ಲಾದೇಶದ ರಾಷ್ಟ್ರಗೀತೆ ಅಮರ್ ಸೋನ್ ಅಮರ್ ಸೋನಾರ್ ಬಾಂಗ್ಲಾ ಅಮಿ ತುಮಾಯ್ ಬಾಲೋಭಾಷಿ ಅನ್ನುವಂಥದ್ದೇನಿದೆ ಅದನ್ನೂ ಕೂಡ ಬರೆದುಕೊಟ್ಟಿದ್ದು ನಮ್ಮ ರವೀಂದ್ರನಾಥ ಠಾಗೋರ್. ನನ್ನ ಚಿನ್ನದಂತಹ ಬಾಂಗ್ಲಾ, ನನ್ನ ಮಾತೃಭೂಮಿಯನ್ನು ನಾನು ಪ್ರೀತಿಸ್ತೀನಿ ಅನ್ನುವಂತಹ ಸಾಲು ಶುರುವಾಗುತ್ತೆ ರಾಷ್ಟ್ರಗೀತೆಯಲ್ಲಿ.
ನೀವು ಇನ್ನೂ ಬಹುಪಾಲು, ಯಾಕಂದರೆ ಅಜಿತ್ ದೋವಲ್ರ ವಿಚಾರಗಳನ್ನು ತಗೊಂಡು, ಮೋದಿಯವರ ವಿಚಾರಗಳನ್ನು ತಗೊಂಡು ಸಾಕಷ್ಟು ಜನ ಸಾಕಷ್ಟು ರೀತಿಯಲ್ಲಿ ಹೇಳ್ತಿದ್ದಾರೆ. ಇದು ಧರ್ಮದ ಅಫೀಮು ತುಂಬಿದ ಜನರನ್ನ ಪ್ರಕ್ಷುಬ್ಧಗೊಳಿಸೋದು. ಯಾಕಂದರೆ ಅದು ಟಚ್ ಮಾಡಿದ್ರೆ ಇನ್ನಷ್ಟು ರಿಬೌಂಡ್ ಆಗುತ್ತೆ, ಅಷ್ಟೇ ಸ್ಪೀಡಾಗಿ ವಾಪಸ್ ಬರುತ್ತೆ. ಅಲ್ಲಿ ಅಲ್ಲಿನ ಸುಮಾರು ಎಂಟು ಪರ್ಸೆಂಟ್ ಹಿಂದೂಗಳಿಗೆ ಸಮಸ್ಯೆ ಆಗುತ್ತೆ, ಅಲ್ಪಸಂಖ್ಯಾತರಿಗೆ, ಅಲ್ಲಿನ ಅಲ್ಪಸಂಖ್ಯಾತರಿಗೆ. ಅದರಿಂದಾಗಿ ಇನ್ನಷ್ಟು ಹಿಂದೂಗಳ ಮೇಲೆ ಮಾರಣ ಹೋಮಗಳು ನಡೀತವೆ, ನರಮೇಧಗಳು ನಡೀತಾವೆ. ಅದರ ಬದಲಾಗಿ ತುಂಬ ಸ್ಮಾರ್ಟಾಗಿ ಈ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಇಂದಿರಾ ಗಾಂಧಿ ಅವ್ರಿಗೆ ಏನು ಲಾಭ ಆಯಿತೋ ಅದನ್ನು ಈಗಲೂ ಬಳಸ್ಕೋಬಹುದು. ಏನದು ಅದನ್ನು ಹೇಳ್ತೀನಿ. ಅದಕ್ಕೂ ಮುಂಚೆ ನಮಗೆ ಮತ್ತು ಬಾಂಗ್ಲಾಗೆ ಒಂದು ತಳಹದಿ ಅನ್ನುವಂಥದ್ದು, ಸಾಂಸ್ಕೃತಿಕ ತಳಹದಿ, ಅದು ಹೇಗಿದೆ ಅಂದರೆ ನೋಡಿ, ನೀವು ಪಾಕಿಸ್ತಾನದ ರಾಷ್ಟ್ರಧ್ವಜವನ್ನು ನೋಡಿದ್ರೆ ಅಲ್ಲೆಲ್ಲಾದರೂ ನಿಮಗೆ ಬಿಂದಿ ಇದೆಯಾ? ಬಿಂದಿ ಇಲ್ಲ. ಆದರೆ ಬಾಂಗ್ಲಾದೇಶದ ರಾಷ್ಟ್ರಧ್ವಜದಲ್ಲಿ ಬಿಂದಿ ಇದೆ. ಅದನ್ನು ಕ್ರಾಂತಿಯ ಸಂಕೇತ ಅಂತಲೋ, ಅಥವಾ ಅವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅವರ ದೇಶವನ್ನು ಉಳಿಸ್ಕೊಳ್ಳೋದಕ್ಕೆ ಹೋರಾಡಿದವರ ಹುತಾತ್ಮರ ಸಂಕೇತ ಅಂತಲೋ ಹೇಳ್ತಾರೆ. ಆದರೆ ಅದಲ್ಲ. ಬಾಂಗ್ಲಾ ಬಾಂಗ್ಲಾದಲ್ಲಿ ಬಹುಪಾಲು ಮುಸ್ಲಿಮರಿದ್ದಾರೆ. ಆದರೆ ಅವರ ರಾಷ್ಟ್ರೀಯ ಹಬ್ಬ ಯಾವುದು? ದುರ್ಗಾ ಪೂಜೆ. ಯಾಕೆ ದುರ್ಗಾ ಪೂಜೆ? ಬಾಂಗ್ಲಾದ ಸುಮಾರು ಏಳು ಲಕ್ಷ ಕೋಟಿ ಬಜೆಟ್ನಲ್ಲಿ ಸಿಂಹಪಾಲು ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಯಾಕೆ ನಿಯೋಜಿಸ್ತಾರೆ? ಇದು ಮುಖ್ಯ, ನೀವು ಅರ್ಥ ಮಾಡ್ಕೋಬೇಕು. ಇನ್ನೂ ಮುಖ್ಯ ಏನಂದ್ರೆ, ಈ ಕೆಂಪು ಬಿಂದಿ ಅನ್ನುವಂಥದ್ದಕ್ಕೂ ನಿಮಗೆ ಡಾಕಾಗೂ ಒಂದು ಸಂಬಂಧ ಬರುತ್ತೆ. ಡಾಕ್ ಅಂತ ಯಾಕೆ ಆ ಪಟ್ಟಣಕ್ಕೆ, ಬಾಂಗ್ಲಾದೇಶದ ರಾಜಧಾನಿಗೆ ಬಂದಿದೆ? ಅಲ್ಲಿ ಡಾಕೇಶ್ವರಿ ನೆಲೆ ನಿಂತಿದ್ದಾಳೆ. ಆಕೆಯ ಹೆಸರಿನಲ್ಲಿ, ಆಕೆಯ ಶಕ್ತಿಯ ರೂಪವಾಗಿ ಆ ನಗರ ಇದೆ. ಆ ಕಾರಣಕ್ಕೋಸ್ಕರ ಅದಕ್ಕೆ ಡಾಕಾ ಅಂತ ಹೆಸರಿಟ್ಟಿದ್ದಾರೆ ಅನ್ನುವಂಥದ್ದು ಚರಿತ್ರೆಯ ಪುಟಗಳನ್ನು ತಿರುವು ಹಾಕಿದ್ರೆ ಸಿಗಬಹುದಾದಂತಹ ಸಾಮಾನ್ಯ ಜ್ಞಾನ. ಇನ್ನು ನಿಮಗೆ ಇಲ್ಲಿ ಯಾವುದೋ ಅಣ್ವಸ್ತ್ರಗಳು ಮತ್ತೊಂದು ಮಗದೊಂದು ಏನೂ ಬೇಕಿಲ್ಲದೆ ಲಾಫಿಂಗ್ ಬುದ್ಧನನ್ನು ತರೋದು ಅಗತ್ಯ ಇಲ್ಲ. ಅದಕ್ಕಿಂತಲೂ ಬ್ರಹ್ಮಾಸ್ತ್ರ ಅನ್ನಿಸುವಂಥದ್ದು ಇಲ್ಲಿ ಭಾಷೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅಲ್ಲಿ ಬಹುದೊಡ್ಡ ಭಾಷಾ ಹೋರಾಟ ಆಗುತ್ತೆ, ನಮ್ಮ ಗೋಕಾಕ್ ಹೋರಾಟದ ರೀತಿಯಲ್ಲಿ. ಕಾರಣ ಏನು? ಅವತ್ತಿನ ಪಾಕಿಸ್ತಾನ ಉರ್ದುವನ್ನು ರಾಷ್ಟ್ರೀಯ ಭಾಷೆಯನ್ನಾಗಿ ಘೋಷಣೆ ಮಾಡ್ಲಿಕ್ಕೆ ಹೋದ್ರೆ ಐವತ್ತಾರು ಪರ್ಸೆಂಟ್ ಬೆಂಗಾಲಿ ಮಾತಾಡ್ತಿದ್ದಂತಹ ಅಲ್ಲಿನ ಜನ ಬೀದಿಗಿಳಿದು ಹೋರಾಟ ಮಾಡ್ತಾರೆ. ಫೆಬ್ರವರಿ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಐವತ್ತೆರಡು ನೂರಾರು ಜನರ ಕಗ್ಗೊಲೆಗಳಾಗುತ್ತೆ. ಕಗ್ಗೊಲೆಗಳು ಅಂದರೆ ಪಾಕಿಸ್ತಾನದ ಸರ್ಕಾರ ಮಾಡಿಸುವ ಕೊಲೆಗಳು. ಆ ಕೊಲೆಗಳಲ್ಲಿ ಹುತಾತ್ಮರಾದವರ ಹೆಸರಿನಲ್ಲಿ ಇವತ್ತಿಗೂ ಕೂಡ ಆ ಭಾಷಾ ದಿನವನ್ನು ಆಚರಿಸ್ತಾರೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಪಾಕಿಸ್ತಾನದ ಸಂವಿಧಾನದ ಅಡಿಯಲ್ಲಿ ಉರ್ದುವಿನ ಜೊತೆಯಲ್ಲಿ ಬೆಂಗಾಲಿ ಕೂಡ ರಾಷ್ಟ್ರಭಾಷೆ ಅಂತ ಒಪ್ಕೋತಾರೆ. ಅದಕ್ಕೂ ಮುಂಚೆ ಅವರು ಉರ್ದುವನ್ನು ಅವರ ಮೇಲೆ ಹೇರುವಂತಹ ಕೆಲಸ ಮಾಡಿದ್ರು.
ಆ ನಂತರದಲ್ಲಿ ಬಾಂಗ್ಲಾ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲೂ ಕೂಡ ಹೇಗೆ ಲಾಭ ತಂದುಕೊಡ್ತು ಭಾರತಕ್ಕೆ ಬಾಂಗ್ಲಾದೇಶವನ್ನು ಸ್ವಾತಂತ್ರ್ಯಗೊಳಿಸಲಿಕ್ಕೆ ಅನ್ನೋದು ಗೊತ್ತಿರುವಂತಹ ಸತ್ಯ. ಈಗಲೂ ಕೂಡ ಆ ಭಾರತೀಯನನ್ನ ಕಂಡ್ರೆ ಯೂನಸ್, Muhammad Yunus ಅನ್ನೋ ತಿಕ್ಕಲ್ಲು ನಾಯಕನಿಗೆ ಭಯ ಅಂತ ಹೇಳಿದ್ದು ಯಾರ ಬಗ್ಗೆ ಅಂದರೆ ಅದು ರವೀಂದ್ರನಾಥ ಠಾಗೂರರ ಬಗ್ಗೆ. ಅವರ ರಾಷ್ಟ್ರಧ್ವಜ ರಾಷ್ಟ್ರಗೀತೆ ತುಂಬ ಸ್ಪಷ್ಟವಾಗಿ ಹೇಳುವಂಥದ್ದು ಭಾರತದ ಬಂಧು, ಭಾರತದ ತಮ್ಮ, ಅದು ಬಾಂಗ್ಲಾದೇಶ ಅನ್ನುವ ರೀತಿಯಲ್ಲೇ ಆ ರಾಷ್ಟ್ರಗೀತೆ ಕೂಡ ಹೇಳುತ್ತೆ. ಇವತ್ತು ಯಾರೋ ಹತ್ತರಲ್ಲಿ ಒಂದು ಎರಡು ಪರ್ಸೆಂಟ್ ಜನ ಧರ್ಮದ ಅಫೀಮಿನಲ್ಲಿ ರೊಚ್ಚಿಗೆದ್ದು ನಿಂತಿದ್ದಾರೆ. ಅವರನ್ನು ಶಾಂತಗೊಳಿಸಬೇಕು ಅಂದರೆ ಭಾಷೆಯ ಬ್ರಹ್ಮಾಸ್ತ್ರವನ್ನು ಬಳಸ್ಕೋಬೇಕು. ಇಡೀ ಬಂಗಾಲ, ನಮಗೆ ಅಲ್ಲಿ ವ್ಯತ್ಯಾಸ ಏನಿಲ್ಲ, ವೆಸ್ಟ್ ಬೆಂಗಾಲ್ ಈಸ್ಟ್ ಬೆಂಗಾಲ್ ಅಷ್ಟೇ. ನಮ್ಮ ಆಲ್ರೆಡಿ ವೆಸ್ಟ್ ಬೆಂಗಾಲ್ ಇದೆ. ಅಲ್ಲಿ ಭಾಷೆ ಎಷ್ಟು ದೊಡ್ಡ ಸ್ಟ್ರಾಂಗ್ ಆದ ಒಂದು ಶಕ್ತಿ ಅಂದರೆ ನಿಮಗೆ ಜ್ಞಾನಪೀಠ ಪುರಸ್ಕೃತರ ಪಟ್ಟಿ ತೆಗೆದ್ರೆ ಕನ್ನಡದಂತೆ ಸ್ವಲ್ಪ ಸನಿಹದಲ್ಲಿ ಬಾಂಗ್ಲಾ ಇದೆ. ಯಾಕಂದರೆ ಅಲ್ಲಿ ಸಾಹಿತ್ಯಕ್ಕೆ, ಭಾಷೆಗೆ, ನೆಲ ಜಲದ ವಿಷಯಕ್ಕೆ ಬಂದಾಗ ಅವರು ಭಾವುಕರಾಗ್ತಾರೆ. ಎಮೋಷ್ನಲ್ ಫೂಲ್ಸ್ ಬಾಂಗ್ಲಾದೇಶಿಗರು. ಅವರಷ್ಟೇ ಅಲ್ಲ, ತಾಯಿಯ ಭಾಷೆಯ ವಿಷಯವಾಗಿ ಯಾರೇ ಎದ್ದು ನಿಂತರೂ ಕೂಡ ಅವರನ್ನು ಭಾವುಕ ಪ್ರೇಮಿಗಳು ಅಂತಲೇ ಕರಿಬೇಕಾಗುತ್ತೆ. ಬಾಂಗ್ಲಾದೇಶವನ್ನು ಈ ಭಾಷೆಯಿಂದ ಮತ್ತೊಮ್ಮೆ ಬಡಿದೆಬ್ಬಿಸಿದ್ರೆ ಕೆಲವು ಮೂರು ಡಿಸ್ಟಿಕ್ ಬರುತ್ತೆ, ಮೂರು ಪ್ರಾಂತ್ಯಗಳು ಬರುತ್ತೆ. ಒಟ್ಟು ಎಂಟು ಪ್ರಾಂತ್ಯಗಳು ಬಾಂಗ್ಲಾದೇಶದಲ್ಲಿ. ಭಾರತದ ಥರ ಅಲ್ಲಿ ರಾಜ್ಯಗಳಿಲ್ಲ. ಎಂಟು ಪ್ರಾಂತ್ಯಗಳು, ಅರವತ್ತೆರಡು ಜಿಲ್ಲೆಗಳು. ಆ ಪ್ರಾಂತ್ಯಗಳು ಪ್ರಾಂತ್ಯವಾರು ಆಡಳಿತಗಳಾಗುತ್ತೆ. ಆ ಮೂರು ಪ್ರಾಂತ್ಯಗಳನ್ನು ಒಟ್ಟುಗೂಡಿಸಿ, ಯಾಕಂದರೆ ಹಿಂದೂಗಳು ಅತಿ ಹೆಚ್ಚಿರುವಂತಹ ಮೂರು ಪ್ರಾಂತ್ಯಗಳನ್ನು ಸಪ್ರೇಟ್ ದೇಶ ಮಾಡಬಹುದು. ಅದು ಇನ್ನೊಂದು ಆಪ್ಷನ್. ಮೊದಲನೇ ಆಪ್ಷನ್ ಭಾಷೆಯನ್ನು ಬಳಸೋದಾದ್ರೆ, ಎರಡನೇ ಆಪ್ಷನ್ ಇದು, ಮೂರನೇ ಆಪ್ಷನ್ ಯುದ್ಧ. ಯುದ್ಧ ಮಾಡುವಂಥದ್ದು ಇಲ್ಲಿ ಧರ್ಮದ ಅಫೀಮು ತುಂಬಿಕೊಂಡವರ ಎದುರಲ್ಲಿ ಅದು ಸರಿಯಾದ ಕ್ರಮ ಅಲ್ಲ ಭಾರತಕ್ಕೆ. ಪಾಕಿಸ್ತಾನಕ್ಕೆ ಹೇಗಾದರೂ ಹೊಡಿಬಹುದು, ಪಾಕಿಸ್ತಾನಕ್ಕೆ ಹೇಗಾದರೂ ಹೊಡಿಬಹುದು. ಆದರೆ ಬಾಂಗ್ಲಾವನ್ನು ನಾವು ಸರಿಯಾದ ರೀತಿಯಲ್ಲಿ ತಿದ್ದುಕೊಳ್ಳಿಕ್ಕೆ, ತಟ್ಟಿ ಬಡಿದು ಬೆಚ್ಚಗೆ ಇಟ್ಕೊಳ್ಳಿಕ್ಕೆ ಅವಕಾಶ ಇದೆ. ಈಗಲೂ ಅಷ್ಟೇ ದೀದಿ ಮತ್ತು ಮೋದಿ ಇಬ್ಬರೂ ಕೂತು ಬಾಂಗ್ಲಾದ ಗಡಿಗಳಿಂದಲೇ ಸಾಂಸ್ಕೃತಿಕವಾಗಿ ಅವರನ್ನು ಬಡಿದೆಬ್ಬರಿಸುವ ಸಾಫ್ಟ್ ಪವರ್ ಮೂಲಕ ಅವರನ್ನು ಗೆಲ್ಲುವಂತಹ ಪ್ರಯತ್ನ ಸಲೀಸಾಗಿ ಮಾಡಬಹುದು. ಆ ಡಾಕೇಶ್ವರಿ ಕೂಡ, ಆಕೆಯ ಆಶೀರ್ವಾದ ಕೂಡ ಇದ್ದೇ ಇರುತ್ತೆ, ಅದಾಗತ್ತೆ. ಬಾಂಗ್ಲಾದೇಶದಲ್ಲಿ ಎಷ್ಟೆಲ್ಲ ಏನೇನೋ ಹಿಂಸಾಚಾರ, ದೌರ್ಜನ್ಯಗಳೆಲ್ಲ ಆಗ್ತಿದ್ದಾವೆ ಅಂದರೆ ಯಾರ ಕುಮ್ಮಕ್ಕಿನಿಂದ ನೋಡಿ, ಅಲ್ಲಿ ಎರಡು ಪರ್ಸೆಂಟ್ ಜನ ಮಾತ್ರ ಈ ಥರದ ಕೆಲಸ ಮಾಡ್ತಿದ್ದಾರೆ. ಅದು ಪಾಕಿಸ್ತಾನದಿಂದ ಬಂದಿಳಿದ ಚೀನಾದ ಕುಮ್ಮಕ್ಕಿನ ಬಲದಿಂದ, ಶಕ್ತಿಯಿಂದ ಈ ಎಲ್ಲ ಕೆಲಸಗಳಾಗ್ತಿದ್ದಾವೆ. ಅದು ಈ ಫೆಬ್ರವರಿ ಹನ್ನೆರಡನೇ ತಾರೀಕು ಶೇಖ್ ಹುಸೇನ್ ಅವರನ್ನು ಇಳಿದ ನಂತರ ಫಸ್ಟ್ ಟೈಮ್ ಎಲೆಕ್ಷನ್ ಆಗ್ತಿದೆ ತುಂಬ ವರ್ಷಗಳ ನಂತರ. ಆ ಚುನಾವಣೆಯ ಸಂದರ್ಭದಲ್ಲೇ ಇದೆಲ್ಲ ಆಗ್ತಿದೆ ಅಂದರೆ ಏನಾಗ್ತಿದೆ ಅಲ್ಲಿ? ಥೇಟ್ ಭಾರತದ ರೀತಿಯಲ್ಲೇ ಧರ್ಮದ ವಿಚಾರಗಳನ್ನು ಮುನ್ನೆಲೆಗೆ ತರುವಂತಹ ಪಕ್ಷಗಳಿದ್ದಾವೆ. ಅವರಿಗೆ ಕೇವಲ ಐದು ಪರ್ಸೆಂಟ್ ಓಟ್ ಬೀಳುತ್ತೆ. ತೊಂಬತ್ತೈದು ಪರ್ಸೆಂಟ್ ಜಾತ್ಯತೀತ ಪಕ್ಷಗಳೇನಿದಾವೆ ಅವಕ್ಕೆ ಓಟ್ ಬೀಳ್ತಿರೋದು. ಆ ಪ್ಯಾಟ್ರನ್ನನ್ನು ಬ್ರೇಕ್ ಮಾಡಲಿಕ್ಕೆ ಈಗ ಒಮನ್ ಆದಿ ಕೊಲೆಯನ್ನು ಮಾಡಿಸಿದ್ದು ಕೂಡ ಅಲ್ಲಿನವರೇ, ಪಾಕಿಸ್ತಾನದವರೇ. ಮತ್ತೆ ಪಾಕಿಸ್ತಾನ ತನ್ನ ಬಾಂಗ್ಲಾವನ್ನು ಕೈವಶ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿರುವಂಥದ್ದು ಒಂದು ಕಡೆ ಆದರೆ, ಚೀನಾ ಕೂಡ ಆ ನೆಲದ ಮೇಲೆ ಕಣ್ಣಿಟ್ಟಿದೆ. ಡ್ರೈಲ್ಯಾಂಡ್ ಮಾಡಲಿಕ್ಕೆ ನೋಡ್ತಿದ್ದಾರೆ ಅವರು ಬಾಂಗ್ಲಾದೇಶವನ್ನು. ಇದೇನೇ ಇರಬಹುದು, ಬೆಂಗಾಲಿ ಅನ್ನುವಂತಹ ಭಾಷೆ, ರವೀಂದ್ರನಾಥ್ ಠಾಗೂರ್ ಅನ್ನುವಂತಹ ಒಬ್ಬ ವ್ಯಕ್ತಿ ಬಾಂಗ್ಲಾದೇಶದ ಅಷ್ಟು ಸಮಸ್ಯೆಗಳನ್ನು ಬಗೆಹರಿಸಬಲ್ಲರು. ಸಾಂಸ್ಕೃತಿಕ ಕ್ರಾಂತಿಯ ಮೂಲಕ, ಸಾಫ್ಟ್ ಪವರ್ ಮೂಲಕ ಬಾಂಗ್ಲಾದಲ್ಲಿನ ಬೆಂಕಿಯನ್ನು ಆರಿಸಬಹುದು. ಒಂದು ವೇಳೆ ನಾವು ಯುದ್ಧ ಮತ್ತೊಂದು ಮಗದೊಂದು ಅಂದರೆ ಅದು ಮತ್ತಷ್ಟು ಪ್ರಜ್ವಲಗೊಳ್ಳುತ್ತೆ ಬೆಂಕಿ, ಅದರಿಂದ ಸಮಸ್ಯೆ ಆಗುತ್ತೆ, ಮತ್ತಷ್ಟು ರಬ್ಬಾಗುತ್ತೆ. ಅದರ ಅಗತ್ಯನೇ ಇಲ್ಲದೆ ಗೆಲ್ಲಬಹುದಾದಂತಹ ಶಕ್ತಿ, ಅವಕಾಶಗಳು ಇದೆ. Muhammad Yunus ಅನ್ನುವಂತಹ ಮೂರ್ಖ, ಮುಟ್ಟಾಳ, ತಿಕ್ಕಲುತನದ ನಾಯಕರು ಅಂತಹ ದೇಶಗಳನ್ನು ಮತ್ತಷ್ಟು ಕೆಳಕ್ಕೆ ತಳ್ತಾರೆ ವಿನಃ ಅದು ಹಾಳಾದರೆ ಪಕ್ಕದಲ್ಲಿರೋ ನಮ್ಮ ದೇಶಕ್ಕೂ ಕೂಡ ಸಮಸ್ಯೆಗಳೇನೆ, ಇವತ್ತಲ್ಲ ನಾಳೆ ಅದೇನೇ ಇರಬಹುದು. ಆದರೆ ಅಮರ್ ಸೋನಾರ್ ಬಾಂಗ್ಲಾ ಅಮಿತುಮಾಯ್ ಭಾಲೋ ಭಾಷಿ ಅನ್ನೋ ಒಂದು ಸಾಲು ನಿಜಕ್ಕೂ ಬಾಂಗ್ಲಾದ ಅಷ್ಟು ಸಮಸ್ಯೆಗಳಿಗೆ ಪರಿಹಾರ, ಭಾರತದ ಮುಂದಿರುವಂತಹ ಸರಳ ಮತ್ತು ಜಗತ್ತು ಮೆಚ್ಚಬಹುದಾದಂತಹ ಅಸ್ತ್ರ. ಇದನ್ನು ಬಳಕೆ ಮಾಡಬೇಕಿದೆ. ನೀವೇನಂತೀರಾ? ಕಮೆಂಟ್ ಮಾಡಿ.